ವಿಚಾರವನ್ನ ಹೇಳ್ತೇನೆ. ಸಾಗರ ತಾಲೂಕಲ್ಲಿ ಸತ್ತು ಹೋದ ಆಡಳಿತ ಈಗ ಸ್ಥಾಪನೆ ಆಗಿದೆ ಅನ್ನೋದನ್ನ ಘಂಟಾಘೋಷವಾಗಿ ಹೇಳ್ತೇನೆ ಬಂಧುಗಳೇ. ಯಾರಿಗೂ ರಕ್ಷಣೆ ಇಲ್ಲ. ವಿಷಪ್ರಾಶನ ಮಾಡುವಂತ ಕೀಳು ಮಟ್ಟಕ್ಕೆ ಇಳಿಬಾರದಾಗಿತ್ತು. ಗೂಂಡಾಗಿರಿ ಮಾಡೋದಾದ್ರೆ ಬೇರೆ ಜಾಗ ಇದೆ, ತೊಡೆ ತಟ್ಟನ ಬರ್ರಿ. ಯಾವ್ದೋ ಕಾರ್ಯಕ್ರಮಕ್ಕೆ ಬಂದು ಗೂಂಡಾಯಿಸಂ ಮಾಡೋದಲ್ಲ. ಚಳವಳಿಗೆ ಬರ್ರಿ, ಚಳವಳಿ ಹತ್ರ ಬರ್ರಿ, ನಾವು ತೊಡೆ ತಟ್ತೇವೆ, ಅದೇನೋ ನೋಡ್ಬಿಡೋಣ. ರಾಜ್ಯ ಮಟ್ಟದ ಲೀಡರ್ಗಳು ಬಂದಾಗ ಗೂಂಡಾಗಿರಿ ಮಾಡ್ತಕ್ಕಂಥದ್ದು, ಗೊಂದಲ ಎಬ್ಬಿಸ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? ನಾವು ಕಾರ್ಯಕ್ರಮದಲ್ಲಿ ನಮ್ಮ ಮರ್ಯಾದೆ ಹರಾಜಾಗಬಾರ್ದು, ನಮ್ಮ ತಾಲೂಕಿನ ಮರ್ಯಾದೆ ಹರಾಜಾಗಬಾರ್ದು ಅಂತ ಬಹಳಷ್ಟು ತಾಳ್ಮೆಯಿಂದ ಇದ್ದು ಅವತ್ತು ಎಲ್ಲ ನಾಯಕರುಗಳನ್ನ ಆತಿಥ್ಯ ಮಾಡಿ ಅವ್ರನ್ನ ಕಾರ್ಯಕ್ರಮ ಮುಗಿಸಿ ಕಳಿಸುವಂತ ಸಂದರ್ಭದಲ್ಲಿ ಸಾಕಾಗೋಯ್ತು. ಅವರೆಲ್ಲ ನೋಡೋದ್ರು ಈ ತಾಲೂಕಿನ ಹಣೆ ಬರನ. ಇಲ್ಲೇ ಚಳವಳಿ ಹಮ್ಮಿಕೊಳ್ಳೋಣ, ಸಾವಿರಾರು ಸಂಖ್ಯೆಯಲ್ಲಿ ಬೇಕಾದಷ್ಟು ಸಮಸ್ಯೆಗಳು ಹೇಳ್ಕೊಂಡಿವಿ. ರಾಜ್ಯದ ಎಲ್ಲ 30 ಜಿಲ್ಲೆಯಿಂದನೂ ನಾವು ನಮ್ಮ 30 ಜಿಲ್ಲೆಯಲ್ಲಿ ಸಂಘಟನೆಗಳ ಕಾರ್ಯಕರ್ತರು 30 ಜಿಲ್ಲೆಯಿಂದ ಯಾವ ಹಳ್ಳಿ ಕರೆಸ್ಬೇಕು ಅಲ್ಲೇ ಕೂತ್ಕೊಳ್ಳೋಣ ಹೇಳಿ ಅಂತ ಹೇಳಿದ್ರು. ಸಾಕ ಕರೆಸ್ಲಾ ಹೇಳಿದ್ರು. ನಿಮ್ಮ ನಾಯಕರುಗಳು ಮನೆ ಎದುರು ಕೂರನ ಹೇಳಿ ಅಂತಾರೆ. ಅಷ್ಟೇ ಗಟ್ಟಿ ನಾಯಕರು. ಇಲ್ಲಿಂದ ರೀತಿ ಹೇಳವರೆಗೂ ಹಿಂದೆ ಹಿಂಬಾಲಕರು ಅಲ್ಲ. ಕರೆಸ್ತೇನೆ, ಭವಿಷ್ಯ ನೋಡೋಣ ನೋಡೋಣ ಮುಂದಿನ ದಿನಗಳಲ್ಲಿ. ತಾಕತ್ತಿದ್ರೆ ಹೋಗಿ ನಾಳೆ ಮಾಡ್ತಾರಲ್ಲ ಅವ್ರ ಹತ್ರ ಹೋಗಿ ಗುದ್ದಾಡಿ, ಅಲ್ಲಿ ಹೋಗಿ ಅಡ್ಡಿಪಡಿಸಿ ನೋಡೋಣ, ಆಗ್ತದಾ? ಅಲ್ಲಿ ರಾತ್ರಿ 11 ಗಂಟೆ ಹೋಗಿ ಅಲ್ಲೂ ಇರ್ತೀರಿ ಇಲ್ಲೂ ಇರ್ತೀರಿ, ಅದ್ ಹೆಂಗ್ ಸಾಧ್ಯ ಮಾಡಕ್ಕೆ? ನಮ್ಮಂತ ಬಡಪಾಯಿಗಳಿದೀವಲ್ಲ, ಬೇವರ್ಸಿಗಳು ನಾವು, ರೈತರು, ಜನಸಾಮಾನ್ಯರು ಈ ತಾಲೂಕಿನಲ್ಲಿ. ಹಾಗಾಗಿ ಅಡ್ಡಿಪಡಿಸ್ಲಿಕ್ಕೆ ಬರ್ತೀರಿ, ಅಧಿಕಾರವನ್ನು ಬಳಸ್ಲಿಕ್ಕೆ ನಮ್ಮ ಮೇಲೆ ಬರ್ತೀರಿ. ಈ ಹೇಲ್ವರ್ಗ ಅಧಿಕಾರಿಗಳು ಹಾಗೆ, ಇವ್ರಿಗೆ ಯೋಗ್ಯತೆ ಇಲ್ಲ ಅಂತ ಅಂದ್ರೆ ಇವರು ಇಲ್ಲಿಂದ ಹೊರಡ್ಬಿಡಬೇಕು. ಸಾಗರದಲ್ಲಿ ಜನರು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ನಮಗೆ, ನಾವು ರಾಜಕಾರಣಿಗಳ ಹಿಂದೆನೆ ಸುತ್ತರಿಯೋದು ಅನ್ನೋದಾದ್ರೆ ನೀವು ಹೊರಟುಬಿಡಿ, ನಿಮ್ಮ ಅವಶ್ಯಕತೆ ಇಲ್ಲ. ನಾನು ನಾಳೆಯಿಂದ ಈ ತಾಲೂಕು ಆಡಳಿತದ ಹಲವಾರು ಅಧಿಕಾರಿಗಳಿದ್ರೆ ಪಟ್ಟಿ ಮಾಡ್ಕೊಂಡು ಅವ್ರ ವಿರುದ್ಧ ಹೋರಾಟವನ್ನು ಆರಂಭ ಮಾಡ್ತೇವೆ. ಇವ್ರು ನಮಗೆ ಬೇಡ. ಈ ಆನಂದಪುರ ಠಾಣಾಧಿಕಾರಿಗೆ ಅವ್ರಿಗೆ ಮತ್ತೊಂದು ಯಾವ್ದಾದ್ರು ಒಂದು ಹಾರೆಕೋಲು, ಪಿಕಾಸಿ, ಗುದ್ಲಿ ಎಲ್ಲ ಕೊಡ್ರಿ ಇವ್ರೆ, ನೀವೆಲ್ಲ ತಗೊಂಡ್ಬಿಡ್ರಿ, ಇನ್ ಸಿಗಲ್ಲ. ಚುನಾವಣೆ ಆಗೋವರೆಗೂ ಅಂಗಡಿಗಳೆಲ್ಲ ಗುದ್ಲಿ ಗಿದ್ಲಿ ಎಲ್ಲ ಖಾಲಿ ಆಗ್ತಾವ. ನೀವೆಲ್ಲ ಕೃಷಿ ಕೆಲ್ಸಕ್ಕೆ ಬೇಕು, ಮೊದ್ಲು ಒಂದೊಂದು ಪರ್ಚೇಸ್ ಮಾಡ್ಕೊಂಡ್ರೆ ಆಮೇಲೆ ಸಿಗೋದಿಲ್ಲ. ಹಾಗಾಗಿ ಆ ಇನ್ಸ್ಪೆಕ್ಟರ್ ಜೀಪ್ ತುಂಬಾ ಹಾಕೊಂಡು ನಾವು ಸುತ್ತರಿಲ್ಲ. ನಾವು
ನಮ್ಮಚೂರು ಸ್ವಲ್ಪ ವಿವರಿಸಿ, ನಾವು ಲೇಟಾಗಿ ಬಂದ್ವಿ ಹಾಗಾಗಿ.
ಮಾನ ಮರ್ಯಾದೆ ಇಲ್ವಾ? ಇಲ್ಲ, ನಾವು ಏನು ಮಾರ್ಚ್ 1 ಭೂ ಸುಧಾರಣೆ ಕಾಯ್ದೆಗೆ ಜಾರಿಯಾಗಿ 50 ವರ್ಷದ ಸಂಭ್ರಮದ ಕಾರ್ಯಾಚರಣೆ ಕಾರ್ಯಕ್ರಮವನ್ನ ಏನ್ ಹಾಕೊಂಡಿದ್ವಿ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಯಾರಿಗೂ ಇಂಡಿವಿಜುವಲ್ ಆಗಿ ಆಹ್ವಾನ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೆ ರಾಜಕೀಯ ಹೊರತಾಗಿ ಕಾರ್ಯಕ್ರಮ ಇದ್ದಿದ್ರಿಂದ ಯಾರನ್ನು ಕೂಡ ನಾವು ರಾಜಕೀಯದವ್ರನ್ನ ಆಹ್ವಾನ ಮಾಡ್ಲಿಕ್ಕೆ ಹೋಗಿಲ್ಲ, ಅಂದ್ರೆ ಸಕ್ರಿಯ ರಾಜಕಾರಣದಲ್ಲಿ ಇದ್ದಂಥವ್ರನ್ನ. ಆ ಸಂದರ್ಭದಲ್ಲಿ ಕಾಗೋಡು ತಿಮ್ಮಪ್ಪ ಮತ್ತೆ ಅವರ ಹೋರಾಟ ಮತ್ತೆ ಅವರ ಶ್ರಮ, ಹಾಗೆ ಭೂಮಿಯನ್ನ ಬಿಟ್ಕೊಟ್ಟಂತವ್ರು ಕೂಡ ಇದ್ದಂಥದ್ದು, ಹಾಗೆ ಕಾಗೋಡು ತಿಮ್ಮಪ್ಪನವ್ರಿಗೆ ಹೆಗಲು ಕೊಟ್ಟು ದುಡ್ದಂಥವ್ರು ಇವರೆಲ್ಲ ಇದ್ರು. ಆ ಸಂದರ್ಭದಲ್ಲಿ ಟ್ರಿಬ್ಯುನಲ್ ಅರ್ಜಿಯನ್ನ ಫಿಲ್ ಮಾಡಿ ರೈತರಿಗೆ ಸಹಕಾರ ಮಾಡಿಕೊಟ್ಟಂತ ಅವ್ರನ್ನೆಲ್ಲ ಗೌರವಿಸ್ಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ಬಹಳ ಶ್ರಮ ವಹಿಸಿದ್ವಿ. ನಾವೇನು ಬಹಳ ದೊಡ್ಡ ಕೋಟ್ಯಾಧಿಪತಿಗಳಲ್ಲ. ನೀವು ಯಾರೋ ಕೊಡ್ತೀವಿ ಕೊಡ್ತೀವಿ ಅಂದ್ರೆ ಬೇಡ ಅಂತಾರೆ ಅಂತ ಸುಮಾರು ಜನ ಅನ್ಕೊಂಡಿರ್ಬೋದು. ಎಲ್ಲಿಂದ ಹೊರಗಡೆ ಫಂಡ್ ಬರುತ್ತೆ, ಏನೂ ಇಲ್ಲ. ನೀವು ಇವ್ರದೆಲ್ಲ ಬುಕ್ ತೆಗೆದು ನೋಡಿದ್ರೆ ಗೊತ್ತಾಗ್ತದೆ, ಒಂದೊಂದು ರೂಪಾಯಿದು ಇವ್ರದೇ. ಯಾಕೆ ಕೊನೆಗೆ ಗೊಂದಲ ಆಗ್ತದೆ?
ಎಷ್ಟೋ ಕಲೆಕ್ಷನ್ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅಂತಾರೆ ಅಂತ. ಅದಕ್ಕೆ ನಾವು 3 ವರ್ಷದಿಂದ ನಾವು ಕೂಡ ಎಲ್ಲೂ ಹಣವನ್ನ ಬೇರೆ ಕಡೆಯಿಂದ ಪಡ್ಕೊಳ್ಳಲ್ಲ. ಪ್ರೀತಿ, ವಿಶ್ವಾಸ, ಸಹಕಾರವನ್ನ ಪಡ್ಕೊಳ್ತೇವೆ. ಈ ಸಂದರ್ಭದಲ್ಲಿ ನಾವು ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ಕಾಗೋಡು ತಿಮ್ಮಪ್ಪನವ್ರನ್ನ ಆಹ್ವಾನ ಮಾಡಿದ್ವಿ. ನಂತರ BR Jayant, ಆಮೇಲೆ ಜಗದೀಶ್ ಒಡೆಯರ್ ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ಸನ್ಮಾನಿತರಾಗಿ ಆಹ್ವಾನ ಆಗಿತ್ತು. ಹಾಗೆ ರಾಜ್ಯ ಮಟ್ಟದ ರೈತ ಪ್ರಮುಖರು ಕೂಡ ಸಾಕಷ್ಟು ಜನ ದಾವಣಗೆರೆ, ಯಾದಗಿರಿ, ಆಮೇಲೆ ಬೆಳಗಾವಿ, ಶಿವಮೊಗ್ಗ ಎಲ್ಲ ಕಡೆಯಿಂದ ಬಂದಿದ್ರು. ಹಾಗೆ ತಾಲೂಕಿನ ಸಾವಿರಾರು ಸಂಖ್ಯೆಯಲ್ಲಿ ಜನ ರೈತರು ಸಮೇತ ಸೇರಿದ್ರು. ಅಲ್ಲಿ ಬಹಳ ಒಳ್ಳೆ ಕಾರ್ಯಕ್ರಮ ಹಾಕೊಂಡಾಗ 2 ದಿವಸದಿಂದ ವಿಘ್ನಗಳು ಆರಂಭ ಆದ್ವು. ಆ ಕಾರ್ಯಕ್ರಮದ ಏನು ನಾವು ಕಾರ್ಯಕ್ರಮ ಮಾಡ್ಲಿಕ್ಕೆ ಯೋಜನೆ ಮಾಡಿದ್ವಿ, ಆ ಜಾಗ ಏನು ಆಯ್ಕೆ ಮಾಡ್ಕೊಂಡಿದ್ವಿ, ಆ ಜಾಗದ ಅನುಮತಿಯನ್ನ ಗ್ರಾಮ ಪಂಚಾಯತಿಯಿಂದ ಪಡ್ಕೊಂಡಿದ್ವಿ ಕೂಡ. ಅಲ್ಲಿ ಕ್ಲೀನ್ ಮಾಡಿಸಿದ್ವಿ. ಕ್ಲೀನ್ ಮಾಡಿಸಿ ಸಂಜೆ ಮನೆಗೆ ಹೋಗ್ತಿದ್ದಂಗೆ 2 ಸತ್ತು ನಾಯಿಗಳನ್ನ ತಂದು ಹಾಕಿದ್ರು. ತುಂಬಾ ಇನ್ನೇನು ವಾಸನೆ ಬರೋ ಹಂತದಲ್ಲಿದ್ದಾಗ ಅದನ್ನು ಕೂಡ ನಮ್ಮ ಕಾರ್ಯಕರ್ತರು ಪಾಪ ಎಲ್ಲ ತೆರವು ಮಾಡಿಕೊಂಡು ಶಾಮಿಯಾನ ಹೊಡ್ಲಿಕ್ಕೆ ಆರಂಭ ಮಾಡ್ತಿದ್ದ ಹಾಗೇನೆ ನಾನು ಮನೇಲಿದ್ದೆ. ಇನ್ನೇನು ತಾಗರ್ತಿಗೆ ಹೋಗ್ಬೇಕು, ಕಾರ್ಯಕ್ರಮದ ಸಿದ್ಧತೆ ಹೇಗೆ ನಡೀತಾ ಇದೆ ನೋಡ್ಲಿಕ್ಕೆ. ಫೋನ್ ಬಂತು ಆನಂದಪುರ ಠಾಣೆಯಿಂದ, ನಿಮ್ ವಿರುದ್ಧ ಒಂದು ದೂರು ದಾಖಲಾಗಿದೆ, ನೀವು ನಿಲ್ಲಿಸ್ಬೇಕು ಅಂದ. ಯಾರಪ್ಪ ನೀನು ಅಂದೆ. ಹೀಗೆ ನಾವು ಅಂದ. ನೋಡಪ್ಪ, ನೀನು ದೂರು ಸ್ವೀಕಾರ ಮಾಡಿ ಪ್ರೊಸೀಜರ್ ಆರಂಭ ಮಾಡು, ನೀನು ನಿಲ್ಲಿಸು ಅಂತ ನನಗೆ ಹೇಳ್ಬೇಡ, ನಿನಗೆ ಆ ಯೋಗ್ಯತೆ ಇದ್ರೆ ಬಂದು ನಿಲ್ಸು ಅಂತ ಹೇಳಿದೆ ನಾನು. ಆಮೇಲೆ 2 ಗಂಟೆಗೆ ನೋಟಿಸ್ ಇಶ್ಯೂ ಮಾಡ್ತಾರೆ ನನಗೆ. ಆಯ್ತು, ಅವ್ರವ್ರ ಕರ್ತವ್ಯಕ್ಕೆ ನಾನು ಅಡ್ಡಿಪಡಿಸೋದಿಲ್ಲ. ಹಾಗೇನೆ ನಾನು ಅವರಿಗೆ ಒಂದು ವಾರದಿಂದನೇ ಮಾಹಿತಿ ಕೂಡ ಕೊಟ್ಟಿದ್ವಿ ಇಲಾಖೆಗೆ. ಆ ಸ್ಟೇಷನ್ ವ್ಯಾಪ್ತಿಗೆ ಅವ್ರಿಗೆ ಇನ್ವಿಟೇಷನ್ ಇರ್ಬೋದು, ನಮ್ಮ ಕಾರ್ಯಕ್ರಮದ ಮಾಹಿತಿ ಇರ್ಬೋದು, ಆಮೇಲೆ ರಕ್ಷಣೆ ಕೇಳಿ ನಮ್ಮ ಮನವಿ ಇರ್ಬೋದು, ಎಲ್ಲ ಕೊಟ್ಟಿದ್ವಿ. ಪಾಂಪ್ಲೆಟ್ಸ್ ಇಂದ ಇದು ಅವರೇ ಎಲ್ಲ ಹಾಕ್ಸ್ಕೊಂಡಿದ್ದಾರೆ. 2 ಗಂಟೆಗೆ ನನಗೆ ನೋಟಿಸ್ ಇಶ್ಯೂ ಮಾಡ್ಲಿಕ್ಕೆ ಆಗ್ತಕ್ಕಂಥ ಠಾಣಾಧಿಕಾರಿಗಳಿರ್ಬೋದು, ಅವ್ರ ಸಿಬ್ಬಂದಿಗಳಿರ್ಬೋದು, ನಮ್ಮ ಸಾವಿರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಯಾವ ಈ ಕಾರ್ಯಕ್ರಮಕ್ಕೆ ಯಾವೊಬ್ಬ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿ ರಕ್ಷಣೆ ಕೊಡೋದಿಲ್ಲ. ಹಿಂದಿನ ದಿವಸ ನಾನು ಮತ್ತೆ ಕೇಳ್ಕೊಳ್ತೀನಿ, ಬಹಳಷ್ಟು ಈ ಅಡೆತಡೆಗಳು ನಡೆಯುವಾಗ ನನಗೂ ಮುಂದಾಲೋಚನೆ ಆಯ್ತು, ಏನಾದ್ರೂ ಕಾರ್ಯ.